ಮೇಯರ್ ಸ್ಥಾನಕ್ಕೆ ಆಸಿಫ್ ಬಾಷಾ ಅವರು ಆಗಲಿ, ಇದು ಬಿಕೆ ಚಂದ್ರಶೇಖರ್ ಹಾರೈಕೆ. ಎಸ್, ಬಳ್ಳಾರಿ ನಗರದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ರೈಸ್ ಆಫ್ ಹ್ಯುಮ್ಯಾನಿಟಿ ಟ್ರಸ್ಟ್ ಅಧ್ಯಕ್ಷ, ಯುವ ನಾಯಕ ಎನ್ಎಂಡಿ ಆಸಿಫ್ ಬಾಷಾ ಅವರು ಮೇಯರ್ ಆಗಲೆಂದು ಇದೇ ನವೆಂಬರ್ ನಗರದ ಆದಿದೇವತೆ ಶ್ರೀ ಕನಕದುರ್ಗಮ್ಮ ದೇವಿ ದೇವಾಲಯದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಬಿಕೆ ಚಂದ್ರಶೇಖರ್ ಅವರು ವಿಶೇಷ ಪೂಜೆಯನ್ನು ಸಲ್ಲಿಸಿ ಹರಕೆ ಹೊತ್ತಿದ್ದಾರೆ. ಆಸಿಫ್ ಬಾಷಾ ಅವರ ಹೆಸರಿನಲ್ಲಿ ಅರ್ಚನೆ, ಅಭಿಷೇಕ, ಹೂವಿನ ಪೂಜೆಯನ್ನು ನೆರವೇರಿಸಲಾಗಿದ್ದು, ನಗರದ ಶಾಂತಿ, ಅಭಿವೃದ್ಧಿ ಹಾಗೂ ಕಾಂಗ್ರೆಸ್ ಗೆಲುವಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಪಾಲಿಕೆ ಸದಸ್ಯರಾದಂತಹ ಆಸಿಫ್ ಬಾಷಾ ಇವರು ಜನಪರ ನಾಯಕರು. ಅವರು ಮೇಯರ್ ಆದ್ರೆ ಬಳ್ಳಾರಿಗೆ ಹೊಸ ದಿಕ್ಕು ಸಿಗಲಿದೆ ಎಂದು ಚಂದ್ರಶೇಖರ್ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಾರೈಕೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದು, ಯುವಕರಾದ ರಾಜ್, ಸಿದ್ಧಾರ್ಥ್, ಚಕ್ರವರ್ತಿಯು ಕೂಡ ಜೊತೆಗಿದ್ದರು. ಇದು ಜನರ ಮಾತು ಒಂದೇ, ಮೇಯರ್ ಆಸಿಫ್ ಬಾಷಾ ಅವರು ಆಗಲಿ, ಯುವಕರು, ಮುಖಂಡರು ಹಾರೈಸಿದ್ದಾರೆ. Bureau report Hemanth Raj, Surya news Kannada, Ballari.
ನಮಸ್ತೆ, ನನ್ನ ಹೆಸರು ಬಿ.ಕೆ. ಚಂದ್ರಶೇಖರ್, ಬಳ್ಳಾರಿ ಕಾಂಗ್ರೆಸ್ ಯುವ ಮುಖಂಡ. ಏನು ಇವತ್ತು ಬಳ್ಳಾರಿ ಕನಕ ದುರ್ಗಮ್ಮ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ವಿ. ಪೂಜೆ ಸಲ್ಲಿಸುವ ವಿಶೇಷ ಏನಂತಂದರೆ, ನಾಳೆ ನಡೆಯುವ ಬಳ್ಳಾರಿ ಮಹಾನಗರ ಚುನಾವಣೆಯಲ್ಲಿ ಏನು ಇವತ್ತು ನಮ್ಮ ಎನ್ಎಂಡಿ ಆಸೀಫ್ ಅಣ್ಣನವರು ಇವತ್ತು ಮೇಯರ್ ಆಗಲಿ ಅಂತಂದೇಳಿ ನಾವು ಇವತ್ತು ದೇವಿಗೆ ವಿಶೇಷ ಪೂಜೆ ಮತ್ತು ಅಲಂಕಾರವನ್ನು ಮಾಡಿಸಿ ಒಂದು ಹರಕೆಯನ್ನು ಹೊತ್ಕೊಂಡಿದ್ದೀವಿ. ಏನು ನಮ್ಮ ಆಸಿಫ್ ಬಾಷಾ ಅಣ್ಣನವರು ಮೇಯರ್ ಆದರೆ ನಾವು ಒಂದು 101 ತೆಂಗಿನಕಾಯಿಯನ್ನು ಹೊಡಿತೀವಿ ಅಂತೇಳಿ ಹರಕೆ ಹೊತ್ಕೊಂಡು ಇವತ್ತು ಅವರಿಗೆ ಶುಭ ಹಾರೈಸಿದ್ದೀವಿ. ಈ ದೇವಿಯ ಅನುಗ್ರಹ ಮತ್ತು ಗುರು ಕರಬಸವೇಶ್ವರ ಅಜ್ಜಯ್ಯನವರ ಅನುಗ್ರಹ ಆಸಿಫ್ ಬಾಷಾ ಅಣ್ಣನವ್ರಿಗೆ ಇರಲಿ ಅಂತಂದೇಳಿ ಈ ಮೂಲಕ ನಾನು ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದೀನಿ. ಇನ್ನು ಅವರು ಆಸಿಫ್ ಬಾಷಾ ಅಣ್ಣನವರು ಅವರು ಮೇಯರ್ ಆಗಬೇಕಂತಂದರೆ ನನಗೆ ಸುಮಾರು ಒಂದು ಅವರು 10 ವರ್ಷದಿಂದ ಅವರ ಒಡನಾಟ ಇದೆ. ಅವರು ಎಲ್ಲ ಜಾತಿಯನ್ನು ಗೌರವಿಸುವುದು, ಆಮೇಲೆ ಎಲ್ಲ ಜಾತಿಯನ್ನು ಒಗ್ಗೂಡಿಸ್ಕೊಂಡು ಅಭಿವೃದ್ಧಿ ಅಥವಾ ಅವ್ರು ಏನು ಅಭಿವೃದ್ಧಿಯ ಒಂದು ಆಲೋಚನೆ ಏನಿದೆ, ಅವರ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾನು ಸುಮಾರು ಹಲವಾರು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೀನಿ. ಏನು ಇವತ್ತು ಅಂತ ವಿದ್ಯಾವಂತರಿಗೆ, ಆಮೇಲೆ ಒಬ್ಬ ಯುವಕನಿಗೆ, ಏನು ನಮ್ಮ ಬಳ್ಳಾರಿ ನಗರದ ಒಬ್ಬ ಯುವಕ, ಯುವ ಶಾಸಕರು ಏನಾಗಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ನಾವು ಕಾಣ್ತಾ ಇದ್ದೀವಿ. ಅದೇ ಒಬ್ಬ ನಮ್ಮ ಆಸಿಫ್ ಬಾಷಣ್ಣರು ಯುವಕರು, ಅಂಥ ಯುವಕರಿಗೆ ಏನು ಇವತ್ತು ಮೇಯರ್ ಸ್ಥಾನವನ್ನು ಕೊಟ್ಟರೆ ನಮ್ಮ ಯುವ ಶಾಸಕರು, ಯುವ ಮೇಯರು ಹೆಚ್ಚಿನ ಅಭಿವೃದ್ಧಿಯನ್ನು ನಮ್ಮ ಬಳ್ಳಾರಿಯಲ್ಲಿ ನಿರೀಕ್ಷಿಸ್ಬೋದು. ಆಸಿಫ್ ಬಾಷಾ ಅಣ್ಣನವರಿಗೆ ಕೊಡ್ಬೇಕನ್ನೋಷ್ಟು ದೊಡ್ಡವನು ನಾನಲ್ಲ. ನಾನು ಏನು ಒಬ್ಬ ಕಾಂಗ್ರೆಸ್ ಸಣ್ಣ ಕಾರ್ಯಕರ್ತ. ಏನು ಇವತ್ತು ನಮ್ಮ ಭಾರತ ದೇಶದ ಅತಿ ದೊಡ್ಡ ಪಕ್ಷವಾದ ನಮ್ಮ ಕಾಂಗ್ರೆಸ್ ಪಕ್ಷ, ಸರ್ವ ಧರ್ಮಗಳನ್ನು ಜೊತೆಗೂಡಿಸ್ಕೊಂಡು ಹೋಗುವಂಥ ಪಕ್ಷನೇ ನಮ್ಮ ಕಾಂಗ್ರೆಸ್ ಪಕ್ಷ. ಏನು ಇವತ್ತು ನಾಗೇಂದ್ರಣ್ಣನಿರ್ಬೋದು, ಭರತ್ ಅಣ್ಣನಿರ್ಬೋದು, ನಾಸೀರ್ ಹುಸೇನ್ ಅಣ್ಣನವ್ರು ಇರ್ಬೋದು, ಇವತ್ತೇನು ನಮ್ಮ ಜಿಲ್ಲಾ ನಾಯಕರಾಗಿರ್ಬೋದು ಮತ್ತು ರಾಜ್ಯ ನಾಯಕರಾಗ್ಬೋದು, ಅವರೆಲ್ಲ ಒಂದು ಒಂದು ಜಾತಿ ಪ್ರಕಾರವಾಗಿ, ಧರ್ಮ ಪ್ರಕಾರವಾಗಲಿ, ಆಮೇಲೆ ಪ್ರಾಂತವೇಸು ಅಂದರೆ ಪ್ರದೇಶ ವಾರಿಯಾಗಿ ಎಲ್ಲ ರೀತಿಯಿಂದ ಅವರು ಯೋಚನೆ ಮಾಡಿಬಿಟ್ಟೆ ಒಂದು ನಿರ್ಣಾಯಕವಾಗಿ ಒಬ್ಬರನ್ನ ಮೇಯರಾಗಿ ಮಾಡ್ತಾರೆ. ನಾನು ವೈಯಕ್ತಿಕವಾಗಿ ಒಂದೇ, ನಮ್ಮ ಆಸಿಫ್ ಅಣ್ಣನವರು ಮೇಯರ್ ಆಗಬೇಕನ್ನೋದು ನನ್ನ ವೈಯಕ್ತಿಕ ಆಸೆಯಾಗಿದೆ.
ಇದು ಸೂರ್ಯ ನ್ಯೂಸ್ ಕನ್ನಡ.